ಏನು ಮಾಡ್ತೀನಿ ನೋಡು, ಬರ್ತೀನಿ. ಹಳೆಯ ಬಂದ್ರೆ ಹೇಳು. ಹೋದ್ರ.
ಅನುಕಂಪದ ಮ್ಯಾಗ ಬಂದು ಕಷ್ಟ ನಿನಗೆ ದುರ್ಗಪ್ಪ, ಕಷ್ಟಪಟ್ಟನಂತ.
ಅನುಕಂಪದ ಮೇಲೆ ನೀ ಎಷ್ಟು ಓದಿ ಅದ್ರ ಡಬಲ್ ಓದ್ಬೇಕು ನಾವು ನೌಕರಿ ಸಿಕ್ಕ ಮೇಲೆ. ಅನುಕಂಪದ ಮ್ಯಾಲೆ ನೌಕರಿ ಸಿಗ್ಬೇಕಾದ್ರೆ ಏನೇನೋ ಮಾಡ್ಬೇಕು ಗೊತ್ತನ? ನಿನ್ಗೇನು ಗೊತ್ತು? ಬರೀ ಅನುಕಂಪ ಅನ್ನೋದಷ್ಟ ಗೊತ್ತು.
ಹೇ ಹೊಲ್ಬೇಡ, ಹಾಡಿದ್ದ ಹಾಡು ಕಿಸ್ಬಾಯ್ದ ಸಣ್ಣ ಹೋಗುತ್ತೆ, ಅದನ್ನೇ ಕೊಳ ಮಾಡಿ ಹೇಳ್ತೀನಿ.
ಏನಾರ ಐಡಿಯಾ ಕೊಡ್ರಿ.
ತಗೋ, ಹೋಗಿ ಸ್ವಲ್ಪ ಇದಕ್ಕೆ ಹೆಂಡೆ ಹಚ್ಕೊಂಬ. ಫಸ್ಟ್ ನನಗೆ ಬಿಡ, ರಾಜೇನ್ ರಾಡೆ ಕೊಟ್ಟು ಆಮೇಲೆ ಅವ್ನಿಗೆ ಬಿಡ.
ಒಳ್ಳೆಯವ್ರಿಗೆ ಕಾಲಿಲ್ಲ ಅಂತ ಗೊತ್ತಾಗತೈತಿ. ಇನ್ನು ಮ್ಯಾಗ ನಾನು ಕೆಟ್ಟವ ಹಾಕೀನಿ. ಅಹಂ ಬ್ರಹ್ಮಾಸ್ಮಿ.
ಏನು ಹೊಡೆದನ್ಲಿ ಡೈಲಾಗ? ಏನು ನಡೀತಿ ನೀರೇ ಹೇಳ, ಇಲ್ಲ ನೀ ಬೇಡ, ನೀನು ಹೇಳ ದುರ್ಗಪ್ಪ.
ಅಲ್ಲಲ್ಲಿ ಬಾಳೆ ಸುದ್ದಾಗ್ಲಿ ಅಂತ ಒಂದೆರಡು ಐಡಿಯಾ ಕೊಟ್ಟನಪ್ಪ, ಅದನ್ನ ತೊಗೊಂಡೋಗಿ ಅವ್ನು ಹೆಂಡತಿ ಮುಂದೆ ಹೇಳುದಾ? ಯಾರಂದ್ರ ಕಾಲ್ ಮಾಡಿ ತೊಗೊಂಡು ಬಡ್ಸವಪ್ಪ ಇವ.
ನೀ ಏನು ಅಂತ ಹೊಲಸು ಐಡಿಯಾ ಕೊಟ್ಟಿ?
ಮುಗಿಸ್ಬಿಡಪ್ಪ ಅಂದೆ, ತಪ್ಪ?
ನೋ ಮುಗಿಸೇ ಇಲ್ಲನ? ರಾಘು ಸ್ವಾಮಿಗಳ ಮಠಕ್ಕೆ ಸೇರಿಬಿಡ್ರಿ, ಒಳ್ಳೆತನಕ್ಕೆ ಅಲ್ಲೇ ಬರಬರಿ ರೇಟ್ ಸಿಗೋದು.
ಧೈರ್ಯ ಬರುತ್ತಾ ಮತ್ತೆ ಹೋಗುತ್ತಾ, ಧೈರ್ಯ ಬರುತ್ತಾ ಮತ್ತೆ ಹೋಗುತ್ತಾ, ಇದಾಗೈತೆ ಬರೇ.
ಕ್ವಾಟ್ರ್ ಹೊಡ್ಕೊಂಡು ಹೋಗ, ಧೈರ್ಯ ಹೋದ್ರೆ ಕೇಳ.
ಏ ಬಿಡ್ಲಿ, ಮತ್ತೆ ನಾವ ಕುಡಿ ಅಂದೀವಿ ಅಂತ ಅವ್ನ ಹೆಂಡತಿ ಮುಂದೆ ಹೇಳೋ ಮಗ ಇವ.
ಮತ್ತು ನೀವು ಹೇಳಕತ್ತಿರಲ್ಲ.
ನೋಡು ನೋಡು ಆ ಮಗನ.
ಹೊಕ್ಕಳಂದ್ರೆ ಹೋಗ್ಲಿ ಬಿಡ, ಮತ್ತೊಂದು ತೆಗೆದ್ರ ಆತ.
ಈ ಒಂದು ಲಗ್ನ ಆಗ್ಬೇಕಂದ್ರೆ ಶ್ರೀಶೈಲ ಪಾದಯಾತ್ರೆ ಮಾಡ್ದಂಗೆ ಅನ್ಸಾಕತ್ತ ನನಗೆ. ಇನ್ನು ಎರಡನೇ ಮದುವೆ ಅಂದ್ರೆ ಸೀದಾ ಅಯೋಧ್ಯಕ್ಕೆ ಪಾದಯಾತ್ರೆ ಮಾಡ್ಬೇಕು ನಾ.
ಏ ಹಂಗೇನು ಆಗೋದಿಲ್ಲ, ಸೆಕೆಂಡ್ ಹ್ಯಾಂಡಿಗೆ ಸೆಕೆಂಡ್ ಹ್ಯಾಂಡ್ ಜಲ್ದಿನೇ ಸಿಗುತ್ತೆ, don't worry.
ಒಬ್ರು ಪರಿಚಯ ಅದಾರ, ನೀವು ಅಂದ್ರೆ ಟ್ರೈ ಮಾಡೋನು.
ಹೂ ಅನ್ನಬೇಕವ ಹೇಳಿ.
ಇನ್ಸ್ಟಾಗ್ರಾಮ್ದಾಗ ಒಂದು ಪೋಸ್ಟ್ ನೋಡಿದ್ದೆ, ವಶೀಕರಣ ಸ್ಪೆಷಲಿಸ್ಟ್ 3000 ರೂಪಾಯಿ ಫೋನ್ಪೇ ಮಾಡಿದೆ ಅಂದ್ರೆ ನಿನ್ನ ಹೆಂಡತಿ ನಿನ್ನ ಬಿಟ್ಟ ಹೋಗುದಿಲ್ಲ.
ನೀನು ಹಿಂಗೆ ಮಾಡಿ ಪುಷ್ಪ ನೋಕೊಂದೇನ?
ನನಗೇನು ಅಂತಾನೆ ಬರೋ ಮರೆ, ಆಕೆನ ಬಂದು ಪ್ರಪೋಸ್ ಮಾಡಿದ್ದ.
ಪುಷ್ಪ ನನ್ನ ಮುಂದೆಲ್ಲ ಹೇಳ್ಯಾಳ, ನಾಯಿಗತೆ ಬೆನ್ನು ಬಿದ್ದಿದ್ದೆ ಅಂತ ಚಪ್ಪಲ್ ತಂದು ಹೊಡೆದ್ರು ಬಿಟ್ಟಿಲ್ಲ ಅಂತ ನನ್ನ ಮುಂದೆ ಅಟ್ಟೆ ಹೇಳಾಕಿ.
ನಂದು ಬಿಡ, ನೀನು ನೋಡ್ಕೊ ಮೊದ್ಲು.
ನೀನ ಚಪ್ಪಲ್ ತೊಗೊಂಡು ಹೊಡ್ಸ್ಕೊಂಡೆ ಅಂತಂದ್ರೆ ನನಗೆ ನನ್ನ ಹೆಂಡ್ತಿ ಏನಂದ್ರು ನನಗೆ ಚಿಂತೆನೇ ಇಲ್ಲಪ್ಪ. ಶಗನ ಹುಳ ಇದ್ದಂಗೆ ನಾನು ಕೈಲಿ ನೀಗ್ಲಿಕ್ಕೂ ಕಾಲಲ್ಲಿ ಒತ್ತಕೋತ ಒತ್ತಕೋತ ಹೋಗ್ಯಾರ ದಂಡಿಗೆ ಹಚ್ಚು ಮಗನ.
ಹಗರಿಲ್ಲ ಪೋಯವ, ಆಕಳ ಮರ್ಯಾವ.
ಹುಡುಗಿಯರ ಮನಸ್ಸು ಹುಡುಗಿಯರಿಗೆ ಅರ್ಥ ಆಗೋದು. ಆಕಿ ನಿಮ್ಗೆ ಗೆಳತಿದ್ದಳಲ್ಲ, ಆಕಿನೊಂದು ಮಾತು ಕೇಳಿ ನೋಡು.
ಕೇಳ್ತೀನಿ.
ನಿನ್ನ ದಾರಿಗೆ ಅಡ್ಡ ಆದವನ್ನ ದಾರಿಯಿಂದ ದೂರ ಸರಿಸಿಬಿಟ್ರ?
ಇನ್ನೊಂದು ದಾರಿ ಹಿಡಿದು ಬರ್ತಾನ.
ಏನು ಪ್ಯಾಲೆ ಅದನ್ ಲೇವ, ದಾರಿಂದ ಸರ್ಸೋದಂದ್ರ ಎತ್ತುದಂತ ಅರ್ಥ.
ಎಷ್ಟು ಕೆಜಿ ಅದಾನ ಯಾರಿಗೆ ಗೊತ್ತವ.
ರಾಜ, ಇವ ಹುಚ್ಚ ಹಿಡಿಸ್ಕಿನ ಮೊದ್ಲ ರೇಬಿಸ್ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ ಬರಂಬ ನಾವು. ಯಾರ್ದ ತಲಿ ಹಾಪ್ ಮಾಡವ ಇವ.
ನಾಯಿ ಕಟ್ಸ್ಕೊಂಡಿದ್ದು ಹೇಳೇ ಇಲ್ಲ ನನಗೆ. ಅಲ್ಲ, ನಾ ಏನು ಮಾಡೇನಿ?
ನೀನು ಚಾಸ್ಮನ ಹೊಡ್ತು ಮತ್ತೆ.
ಏ ಸರಿ, ಅಲ್ಲಿ ಸಣ್ಣದಾಗತ್ತದ. ಇದನ್ನ ಹೇರಿದ್ರೆ ಕಿರಿಕಿರ ತಪ್ಪತ್ತ.
ಏ ಸುಮ್ರಿ, ನಾನೇ ಹೆಡ್ತನವಂಗ, ನಾನೇ ಹೆಡ್ತೇನೆ ಸುಮ್ರಂಗ, ಹೆಟ್ಟೆ ಬಿಡ್ತೀನಿ ಮತ್ತೆ. ಹಕ್ ಹಕ್ ನಾಲ್ಕನ್ ಮಾಡ್ಕೊಂಡು
ಹೇಳಿ ಕಿರಿ ಯಾರ್ಲೇ ಏಟ ತಲಿ ಹೊಡ್ಕೊಳ್ಳೋದು ಬೇಕಂತ ಕಾಡತ್ತೀನ ಏನ ಕೆಟ್ಟ ಅರುಗೇಡಿ ಅದರಲ್ಲಿ ನೋಡ.
ನಾನೇ ಹೇಳ್ತೀನಿ ಅವಂಗ.
ಅಲ್ಲ, ಏನು ಮಾಡಿದ್ನಿ ಅಂತ ನೀವು ಅಂದ್ರಪ್ಪ. ಇಂಜೆಕ್ಷನ್ ಚುಚ್ಕೊಂಡು ಮತ್ತು ಹುಚ್ಚನ ಕಡ್ದ್ರಲ್ಲ ಹೋಗೋದು. ಅದಕ್ಕೆ ಕೇಳಿದ್ರು ತಪ್ಪನ.
ಒಗದ್ ಬಿಡ್ಲಿ,
ಸುಮ್ಮ ತಲೆ ಹಾಕ್ ಮಾಡ್ತಾನ.
ತಲಿ ಒಡ್ಕೊಂಡ್ ಒಡ್ಕೊಂಡು ಮತ್ತೆ ಯಾರಾಗಿದ್ರೆ ಸತ್ ಹೋಗಿದ್ರೆ ಎಷ್ಟು ಅಲ್ಲಿ. ಏನಾರ ಮಾಡು ಏನಾರ ಮಾಡು ಅಂತ ಹೊಯ್ಕೊಳಕ್ ಕುಂತೀವಿ ನಾವು. ಕುಚ್ಚಿ ತಕ್ಕರು.
ಇಲ್ಲ ನಮಗಾರ ಬಿಡ,
ಏ ಏನದೇ ಬಿಡುದು?
ಕೆಲಸ ಮಾಡಕ ನೋಡ್ರಾಗಪ್ಪ, ಎತ್ತುದಂದ್ರ ಅವನು ಕಲಾಸ ಮಾಡಿಬಿಡುದು, ಸುಪಾರಿ ಕೊಟ್ಟ ಅವನು ತೆಗಿಸೇ ಬಿಡುದು. ಏನಂತಿಲ್ಲ ದುರ್ಗೆ?
ಇಲ್ಲಿ ಯಾಕೆ ಬಂದು ಲೇಪಿಕ್ಕಿ?
ಅಮೃತ, ನೀವು ಯಾಕೆ ಇಲ್ಲಿ ಬರಕ್ಕೆ ಹೋಗಿದ್ರಿ? ಫೋನ್ ಹಚ್ಚಿದ್ರಿ ಅಂದ್ರೆ ನಾನು ಆಫೀಸಿಗೆ ಹಾಫ್ ರಜೆ ಹಾಕಿ ಬರ್ತಿದ್ದೀನಲ್ಲ.
ಏನೋ ಡಿಸ್ಕಷನ್ ನಡೆದಿತ್ತು, ಎತ್ತುದು ಇಳಿಸುದು.
ನಮ್ಮ ನೌಕರರ ಸಂಘದಾಗ ಬಿಸಿ ತುಂಬಿದ್ವಿ ರೀ, ಚೀಟಿ ನಾವ ಎತ್ತುದಂತಂದು ವಿಚಾರ ಮಾಡಕ್ತಿದ್ವಿ. ಯಾಕೆ ರಾಜ?
ಯಾರು ತಗೊಂಡ್ರೆ ಕಲಾಸ ಅಂತ ಹೇಳಕತ್ತಿದ್ವಿ. ಆರಾಮದೀವಿನಿ?
ಹ್ಞೂ ಹ್ಞೂ ಇವರು ಚೇತನನ್ನ.
ಏ ಯಾವ ಲೇವ? ಏ ವನ್ಯರ, ಇವನ್ ಮಾತು ಕೇಳಿ ಹಾಕೋಬೇಡ್ರಿ, ಮಳ್ಳ ಇದ್ದಂಗ ಅದ ನೀವ. ಏನು ಡೇಂಜರ್ ಅದ ಅಲ್ಲಿ ಇವ.
ನನಗೆ ನಿನ್ನೆನೇ ಗೊತ್ತಾತ ಇವತ್ತು ಮೀಟಿಂಗ್ ಫಿಕ್ಸ್ ಇಟ್ಕೊಂಡಿರ್ತೀರಂತ ಹೇಳಿ. ಇನ್ನು ಮತ್ತೆ ಏನಾರ ಏನಾರ ತಲ್ಯಾಗ ತುಂಬ್ತೀರಂತ ಬಂದೀನಿ ಇಲ್ಲಿ. ಅಲ್ಲ, ಮತ್ತೊಬ್ರ ಲೈಫ್ನಾಗ ಇಂಟರ್ಫಿಯರ್ ಮಾಡೋದಂದ್ರೆ ಭಾಳ ಇಷ್ಟ ಅಲ್ಲ ನಿಮಗೆ? ಅದ ನಿಮ್ಮ ಅಕ್ಕ ತಂಗಿಯರು ಇದ್ದಿದ್ರ ಇಂಥವ್ರು ಕೊಟ್ಟು ಮದುವೆ ಮಾಡ್ತಿದ್ರಿ?
ನಾವ್ಯಾಕೆ ಮಾಡೋನು?
ರಾಜು.
ಅಲ್ಲ ರೀ, ನಿಮ್ಮ ನಿಮ್ಮ ಜಗಳದಾಗ ನಮ್ಮ ಅಕ್ಕ ತಂಗಿಯರ್ನ ಯಾಕೆ ಕೇಳ್ತೀರಿ? ಆ
ಹೌದು, ಮೊದಲು ಮದುವೆ ಆಗ್ಬಾರ್ದಾಗಿತ್ತು. ನಾ ಮದುವೆ ಆದ್ಮೇಲೆ ಈ ಡಿಸಿಷನ್ ತೊಗೊಳಕತ್ತೀನಿ. ಈ ತಪ್ಪಿಗೆ ನಾ ಕಾಲು ಬೀಳಕ್ಕೂ ರೆಡಿ ಇದೀನಿ. ನಿಮಗೆ ಕೈ ಮುಗಿತೀನ, ಚೇತನ್ ಜೋಡಿ ಕೂಡಾಕ ಅನುಕೂಲ ಮಾಡ್ಕೊಡ್ರಿ, ಅಡ್ಗಲ್ ಆಗ್ಬೇಡ್ರಿ ನಮ್ಮ ಅಪ್ಪನ ಗತೆ.
ಇಲ್ಲ ಅಳವ, ಇನ್ ಮೇಲಿಂದ ಏನೂ ಹೇಳುದಿಲ್ಲ.
ಮತ್ತೊಂದು ನೋಡ್ತೀವಿ ತಗೋವ. ಇಲ್ಲ ನಿಮ್ಮ ಗೆಳತಿಯರು ಯಾರಿದ್ರೆ ಹೇಳ, ಇಲ್ಲ ಗಂಡ ಬಿಟ್ಟು ಹೋದವ್ರು ಇರ್ತಾರಲ್ಲ ಅವ್ರಿದ್ರೆ ಹೇಳ. ವೈನಿ ಚಲೋ ನೋಡು, ಓಯ್ ವೆರಿ ಟ್ಯಾಲೆಂಟೆಡ್ ಅದನವ.
ಮನ್ಯಾಗ ಇವತ್ತು ನಾನೇ ಅಡ್ಗೆ ಮಾಡೀನಿ, ರಾತ್ರಿ ಹೊರಗೆ ತಿಂದು ಬರಬೇಡ್ರಿ.
ನಾನು ನೀವು ಅಡುಗೆ ಮಾಡಿ ಟೇಸ್ಟ್ ನೋಡಿ ಹೇಳ್ರಿ, ಫೋನ್ ಮಾಡಿ ಪಾರ್ಸಲ್ ತರ್ಬೇಕಾ ಬೇಡ ಅಂತ.
ಟೇಸ್ಟ್ ನೋಡಿನ ಹೇಳಾಕತ್ತೀನಿ. ಒಂದು ದಿವ್ಸ ನೀವು ಬರಾಕತ್ರ ನಾನೇ ಅಡ್ಗೆ ಮಾಡಿ ಹಾಕ್ತೀನಿ.
ಅವ್ರು ಬ್ಯಾಡ್ರಿ, ಮುಂದೆ ಕರ್ಕೊಂಬರ್ತೇನೆ ರೀ ಅವ್ರನ್ನ. ಈಗ ಬ್ಯಾಡ್ರಿ ಅವ್ರು, ಒಮ್ಮೆ ಟೇಸ್ಟ್ ನೋಡೋದು ಬ್ಯಾಡ್ರಿ ಅವ್ರು.
ನಾ ಇರೋದ್ರೊಳಗೆ ಬಂದು ಹೋಗಲ್ರಿ. ಅವ್ರಿಗೆ ಲಾಯರ್ಸ್ ಬಗ್ಗೆ ಅಷ್ಟು ಗೊತ್ತಿಲ್ರಿ. ನೀವ ಚಲೋ ಅಂತದ್ ಲಾಯರ್ ನೋಡಿ ಜಲ್ದಿ ಬಗೆಹರಿಸ್ರಿ.
ಆ ತಗೋರವ, ಇವಂದು ಸುದ್ದಿ ಮಾಡೋ ಜವಾಬ್ದಾರಿ ತೊಗೊಂಡಿದ್ವಿ, ಮತ್ತು ನಿನ್ ಸುದ್ದಿ ಮಾಡೋದು ಕೊಟ್ಟಿ ನೋಡು ನಾಳೆ.
ಮನಿ ಮುರಿ ಕೆಲಸದಾಗ ಎತ್ತಿದ ಕೈ ನೋಡು ನಮ್ಮ ದುರ್ಗ.
ಅಮೃತ, ನೀನು ಡೈವರ್ಸ್ ಕೊಡೋದು ನನಗೇನು ದೊಡ್ಡ ಮಾತಲ್ಲ. ಡೈವರ್ಸ್ ಕೊಟ್ಟ ಮ್ಯಾಗ ನಮ್ಮ ಕಾಸ್ಟ್ನ್ಯಾರ ನಮ್ಮ ಬಗ್ಗೆ ನಮ್ಮ ಫ್ಯಾಮಿಲಿ ಬಗ್ಗೆ ಭಾಳ ಕೆಟ್ಟದಾಗ ಮಾತಾಡ್ತಾರೆ. ನನಗೇನು ನೀಗಲಿಲ್ಲ ಅದಕ್ಕೆ ಬಿಟ್ಟು ಹೋದಳು, ನಂದ ಏನೋ ತಪ್ಪೈತಿ ಅದ್ರ ಸಂಬಂಧ ಬಿಟ್ಟು ಹೋದಳು, ಹೀಗೆಲ್ಲ ಮಾತಾಡ್ತಾರೆ ರೀ. ಅದನ್ನು ಕೇಳಿಸ್ಕೊಂಡು ನಮ್ಮವ್ವ ಆರಾಮ್ ಇರಂಗಿಲ್ಲ ರೀ. ನೀವು ಒಂದು ಸ್ವಲ್ಪ ಯೋಚನೆ ಮಾಡಿರಿ ಅದ್ರ ಬಗ್ಗೆ.
ನಿಮ್ಮನ್ನ ನೋಡಿದ್ರೆ ನನಗೇನು ಅಷ್ಟು ದ್ವೇಷ ಇಲ್ಲ. ಚೇತನ್ ಇರ್ಲಿಲ್ಲ ಅಂದ್ರೆ ನಿಮ್ಮ ಜೊತೆನೇ ಸಂಸಾರ ಮಾಡ್ತಿದ್ದೆ. ಆದ್ರೆ ನನ್ ಬಿಟ್ಟು ಅವಂಗೆ ಯಾರದಾರ?
ಇನ್ನೂ ಟೈಮ್ ತೊಗೋರಿ, ಟೈಮ್ ಕಳ್ದಂಗೆ ಕಳ್ದಂಗೆ ಎಲ್ಲ ಮರ್ತೋಕೈತಿ. ಅವನು ನಿಮ್ಮ ಮರಿತಾನ, ಅವಂಗೂ ಬೇರೆ ಹುಡುಗಂತೂ ಸಿಗ್ತಾಳ್ರಿ. ಇನ್ನೂ ಮದುವೆ ಆಗಿಲ್ಲ ಒಂದು, ನಿಮ್ದೇನೋ ಮದುವೆ ಆಗೈತಿ. ನೀವು ನನ್ನ ಬಿಟ್ಟು ಹೋದ್ಮ್ಯಾಗ ಅವ ನಿಮ್ಗೆ ಏನಕ್ಕೆ ಏನಾರ ಅನ್ಬೋದು ರೀ.
ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡ್ರಿ. ನೀವಂದ್ರೆ ನನಗೆ ಇಷ್ಟನೋ, ಮನುಷ್ಯತ್ವನೋ, ಭಯಾನೋ, ಖುಷಿನೋ ಒಂದೂ ಗೊತ್ತಾಗವಲ್ದು. ನಿಮಗೆ ಮೋಸ ಮಾಡಾಕತ್ತೀನೇನೋ ಹಿಂಸೆ ನನಗೆ ಕಾಡಾಕತ್ತೈತಿ. ನಿಮ್ಮಂಥವ್ರು ಎಲ್ಲರೂ ಮೋಸ ಮಾಡಿ ಹೋದ್ನಂತಂದ್ರೆ ಇನ್ ಫ್ಯೂಚರ್ ನನಗೆಲ್ಲರೂ ಶಾಪ ತಟ್ತೈತಿ ಅನ್ನೋದು ಭಯಾನೂ ನನಗೈತಿ.
ತಟ್ಟೆ ತಟ್ಟತ್ತ ಅಲ್ರಿ ವೈನಿ, ಬೇಳಿದ್ದೆಲ್ಲ ಸಿಗೋಂಗಿತ್ತಂದ್ರ ಸುಖಕ್ಕೆ ಎಲ್ಲಿ ಬೆಲೆ ಸಿಗ್ತಿತ್ತ? ಆಲ್ಮೋಸ್ಟ್ ಎಲ್ಲಾರು ಫಸ್ಟ್ ಲವ್ ಕಳ್ಕೊಂಡಿರ್ತಾರ, ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಿರ್ತೈತೆ ಅಲ್ಲಿ.
ನಮ್ಮ ಅಪ್ಪ ಇದ್ದ ರಾಜನ ಗತಿ ಇದ್ದೇನ, ಈಗ ನೋಡು ಅವನ್ನ ಮರ್ತ ಅವಂದ ಕೆಲಸ ಮಾಡ್ಕೊತ ಹೊಂಟೀನಿ. ಹಿಂಗ ಕಾಲಾಯ ತಸ್ಮೈ ನಮಃ.
ಸ್ವಲ್ಪ ಶಾಪಿಂಗ್ ಐತಿ, ರೊಕ್ಕ ಬೇಕಾಗಿದ್ದು.
ನಾನು ಬರ್ತೀನಿ ನಡ್ರಿ.
ಬ್ಯಾಡ್ರಿ, ನಾ ಹೋಗ್ತೀನಿ.
ಒಬ್ಬರು ಹೋಕಿರಿ ತೋರಿ. ATM card ರೀ, ರೊಕ್ಕ ಕಡಿಮೆ ಅದಾವ ರೀ. ಪಿನ್ ಅದ್ರ ಮ್ಯಾಗ ಬರ್ದೇನೆ ರೀ, ಎಷ್ಟು ಬೇಕಾದ್ರೆ ತೋರಿ.
ಹಾಂ ರೀ.
ಮುಗಿತಂದ್ರೆ ಫೋನ್ ಮಾಡಿರಿ, ಅಲ್ಲಿಂದ ಕರ್ಕೊಂಡು ಹೋಕ್ಕೇನಿ ರೀ ಮನೆಗೆ.
ಬ್ಯಾಡ್ರಿ, ನಾ ಒಬ್ಬಕ್ಕಿನ ಬರ್ತೀನೋ.
ಬರ್ತೀರಿ?
ಹಾಂ
ಎಷ್ಟು ಬೇಕಾದ್ರೆ ತೋರಿ.
ಹಾಂ ರೀ.
ಎಷ್ಟು ರೇಟ್ ಇರ್ಬೇಕು ಮಗದ್ರ.
ನೋಡ, ಇಲ್ಲಿ ತನ ಬಂದಳ ನೋಡಾಕ. ಇನ್ನೊಂದು ಸ್ವಲ್ಪ ದಿನ ಆದ್ಮ್ಯಾಗ
ಓಡೋಕಳ.
ತಯಾರಿ ಈಗ ಮಾಡ್ಕೊಳಕಂತೆ.
ಅಂದ್ರೆ
ಲೇ ಹುಚ್ಚಬಾರಿ ಹಡಿಸಿ ಮಗನ, ನಿನ್ ಜೊತೆ ಇರುದಿಲ್ಲ, ಸತ್ರು ಇರುದಿಲ್ಲ ಅನ್ನಕುತ್ತಾಳ ಆಕಿ. ಆಕಿ ಮತ್ತೆ ATM ಕೊಟ್ಟೆ?
ಕ್ಯಾಶ್ ಕಡಿಮೆ ಅದಾವ ನನ್ನ ಕಡೆ.
ಹೊಗ್ಗೋ ಇವ್ನ ಆಪ್ನ ಮನ್ ಸೈಟ್ ನೋಡಿ ಅಂದಿಲ್ಲ, ಅದನ್ನ ಈಕಿನ ಹೆಸ್ರಲ್ಲಿ ಹಚ್ಚ. ಹಂಗ ಚೇತನಗೊಂದು ಚಲೋ ಜಾಬ್ ಹುಡುಕಿ ಕೊಟ್ಬಿಡ, ನಿನಗೆ ಪುಣ್ಯರ ಬರ್ತ.
ಆಕೆ ಇರೋ ತನಕ ಚಲೋ ನೋಡ್ಕೋತೀನಿ, ಆಕೆಗೆ ಅನಿಸ್ಬೇಕು ಅವಾಗ ನಾನು ಬಿಟ್ಟು ಹೋದ್ಮ್ಯಾಗ ಯಾಕ್ರ ಬಿಟ್ಟು ಹೋದ್ನಪ್ಪ ಅಂತೇಳಿ.
ನೀರಾಗ ಹಾಕಿ ನೆನೆಸ್ತಾಳ, ಹಂಗ ನೆನೆಸೋದಿಲ್ಲ ನಿನ್ನ.
ದುರ್ಗಪ್ಪ ಹಾಪ್ ರಜೆ ಹಾಕ, ಹೋಗು ನಡಿ, ಕುಡಿದ್ರ ತೆಲಿಯರ ಓಡ್ತದ ನೋಡುನು.
ಬಾರ್ನ್ಯಾಗ ಕುಡಿಬೇಡ, ಹೊರಗೆ ಹೋಗು ನಡಿ.
ಹಂಗಾದ್ರೆ ನೀವು ಹೋಗ್ರಿ, ನಾಳೆ ಸಿಗ್ತೀನಿ.
ನಿನ್ನ ಬಾಳೆನ ಡಿಸ್ಕಸ್ ಮಾಡಕ್ ಹೊಂಟೇವಿ ಕೆಸಬಾಯಿ.
ನೀವು ಡಿಸ್ಕಷನ್ ಮಾಡ್ಕೊಂಡು ಬಂದು ನನಗೆ ಹೇಳ್ರಿ.
ಬರ್ತೇನು ಮತ್ತೆ ನೋಡಿಲಿ, ಚಾಸ್ಮಾನ ಓಡ್ತೀನಿ ಮತ್ತೆ.
ಬರ್ತೀನಿ.
ದಡಗ್ನ ಬರ್ಬೇಕು ಬಾ ಅನ್ನತ್ತೆ.
ATM ಕೊಟ್ಟಿ ರೊಕ್ಕ ಅದಾವಿಲ್ಲ ಮತ್ತೆ?
ಚಹಾ ಕುಡಿಯೋಷ್ಟು ಅದಾವ.
ಬಾ ಕರೆ ಚಾ ಕುಡಿನಂತ.
ಕುಡಿಲಾರ್ದ ಎಷ್ಟು ಮಂಗನೈತೆ ಮಾಡ್ತಾರೆ, ಕುಡಿದ ಮ್ಯಾಗ ಎಷ್ಟು ಮಾಡ್ತಾರೆ?
ಸರ್ಕಸ್ನ ಕರಡ್ ಇದ್ದಂಗೆ ನೀ ನಮ್ಗೆ.
ಸ್ವಲ್ಪ ಸ್ವಲ್ಪ ಕುಡಿಬೇಕಾ ಮತ್ತು? ದುಷ್ಟ್ರು ಕಂಡ್ರೆ ದೂರ ಇರೋದು ನನ್ನ ಮೋಹ, ದುಷ್ಟ್ರು ಕೂಡ ಕುಡಿಯಾಕ ಹೊಂಟೇನ ಈಗ.
ಶ್ರೀರಾಮ ನಿಂತ ರಾವಣ ನಿಂತ ಕಲಿಯೋದು ಭಾಳ ಐತಿ. ನಿನಗೆ ಏನು ಬೇಕ ಅದನ್ನಷ್ಟ ಕಲಿ,
ನಿಮ್ದು ಶ್ರೀರಾಮನ ವಂಶನೋ ರಾವಣ ವಂಶನೋ?
ಗೊತ್ತಾಗತ್ ಬಾ.